ಕಾಂಗ್ರೆಸ್ನ ಕಚ್ಚಾಟ ಬೀದಿಗೆ ಬಂದಾಯಿತು. ನವೆಂಬರ್ ಕ್ರಾಂತಿಗೆ ಮತ್ತೆ ಕಿಚ್ಚು ಹೊತ್ತಿಕೊಂಡಿದೆ. ಕಳೆದ 2-3 ದಿನಗಳಿಂದ ನೋಡ್ತಾ ಇದ್ದೀವಿ ಡ್ರಾಮಾಗಳನ್ನು. ಇಡೀ ರಾಜ್ಯ ಬರೀ ಇವರದೇ ನಾಟಕಗಳನ್ನು ನೋಡ್ಕೊಂಡು ಕೂತ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಅಭಿವೃದ್ಧಿ ವಿಚಾರದ ಬಗ್ಗೆ ಯಾರೂ ಮಾತಾಡೋ ಹಾಗಿಲ್ಲ. ಮೊದಲು ಈ ನವೆಂಬರ್ ಕ್ರಾಂತಿ ಕದನ ಇದೆ ಅಲ್ವಾ, ಅದಕ್ಕೆ ತೆರೆ ಬೀಳಬೇಕು. dk shivakumar ಅವರ ಬೆಂಬಲಿಗರು ಡೆಲ್ಲಿಗೆ ಹೋದರು, ಪರೇಡ್ ಮಾಡಿದರು, ಸಿದ್ದರಾಮಯ್ಯನವರ ಆಪ್ತರು ಡಿನ್ನರ್ ಮೀಟಿಂಗ್ ಮಾಡಿದರು. ಈಗ ಮ್ಯಾಜಿಕ್ ನಂಬರ್, ನಾವೇನು ನಂಬರ್ ಗೇಮ್ ಅಂತ ಹೇಳ್ತೀವಲ್ಲ, ಅದು ಶುರುವಾಗಿದೆ. ತಲೆಗಳು ಎಣಿಸೋದೀಗ. ಸಿದ್ದರಾಮಯ್ಯನವರು ಬಣದಲ್ಲಿ ಎಷ್ಟಿದ್ದಾರೆ, dk shivakumar ಬಣದಲ್ಲಿ ಎಷ್ಟಿದ್ದಾರೆ, ಯಾರ ಬಲ ಬಲ ಎಷ್ಟು, ಶಕ್ತಿ ಪ್ರದರ್ಶನಕ್ಕೆ ಒಂದು ರೀತಿ ವೇದಿಕೆ ಸಜ್ಜಾಗಿದೆ. ಈಗ ಅಂತಿಮವಾಗಿ ತೆರೆ ಬೀಳುವಂತ ಹಂತ, ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ ಈಗ ಕುರ್ಚಿ ಕದನ, ಪಟ್ಟದ ಫೈಟ್. ಯಾಕಂತ ಹೇಳಿದ್ರೆ ನೋಡಿ, dk shivakumar ಅವರು ಇಲ್ಲಿವರೆಗೂ ಸುಮ್ಮನಿದ್ರು. ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮಾರ್ಮಿಕವಾಗಿ ಮಾತನಾಡಿರುವಂಥ ಹೇಳಿಕೆ ಅದೆಲ್ಲ ಒಂದು ಕಡೆ ನಾನು ಕೂಡ ರೆಡಿಯಾಗಿದ್ದೇನೆ, ಯಾವುದೇ ಕಾರಣಕ್ಕೂ ನಾನು ಹಿಂದೆ ಸರಿಯಲ್ಲ ಅನ್ನುವಂಥ ಸಂದೇಶ ಕೊಟ್ಟಂಗಿದೆ. ಸಿದ್ದರಾಮಯ್ಯನವರು ಅಷ್ಟೇ, 5 ವರ್ಷ ನಾನೇ ಪೂರೈಸ್ತೇನೆ, ಮುಂದಿನ 2 ಬಜೆಟ್ಗಳನ್ನು ನಾನೇ ಮಾಡ್ತೀನಿ ಅಂತೇಳಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಆದರೆ ಪಾಪ ನಮಗೆ ಈ ಶಾಸಕರು ನೋಡಿದ್ರೆ ಒಂಥರ ಅನ್ನಿಸ್ತಾ ಇದೆ, ಆ ಕಡೆ ಹೋಗ್ಲಾ ಈ ಕಡೆ ಹೋಗ್ಲಾ, ಯಾರಿಗೆ ಬೆಂಬಲ ಕೊಡಲಿ? dk shivakumar ಅವ್ರಿಗೆ ಬೆಂಬಲ ಕೊಟ್ಟರೆ ಸಿದ್ದರಾಮಯ್ಯನವರು ನಮ್ಮನ್ನು ಟಾರ್ಗೆಟ್ ಮಾಡಿಬಿಡ್ತಾರೆ, ನಾವು ಮತ್ತೆ ಭವಿಷ್ಯ ನಮ್ಮದು ಮಂಕಾಗ್ಬಿಡುತ್ತೆ ಅನ್ನುವಂಥ ಭಯ ಕಾಡ್ತಾ ಇದೆ. ಇನ್ನು dk shivakumar ಅವ್ರಿಗೆ ಬೆಂಬಲ ಕೊಟ್ಟರೆ ಇವ್ರು ಟಾರ್ಗೆಟು, ಸಿದ್ದರಾಮಯ್ಯ ಟಾರ್ಗೆಟ್ ಕೊಟ್ಟರೆ ಮತ್ತೆ dk shivakumar ಅವರು ಟಾರ್ಗೆಟ್ ಆಗ್ತೀವಿ ಅನ್ನುವಂಥ ಭಯದಲ್ಲೇ ಕಾಲ ಕಳೀತಾ ಇದ್ದಾರೆ. ಹಾಗಾದರೆ ಯಾರ್ಯಾರು ಯಾರ್ಯಾರಿಗೆ ಬೆಂಬಲವಾಗಿದ್ದಾರೆ ಅನ್ನೋದನ್ನು ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ನಿಮಗೆ HC Mahadevappa ಸಿದ್ದರಾಮಯ್ಯನವರ ಬಣದಲ್ಲಿ ಅತ್ಯಾಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದಾರೆ, ಅವ್ರ ಪರವಾಗಿ ಬ್ಯಾಟ್ ಮಾಡ್ತಾನೆ ಇದ್ದಾರೆ. ಇನ್ನು ಡಿಕೆಶಿ ಬಣದಲ್ಲಿ ಬಾಲಕೃಷ್ಣ ಮಾಗಡಿ MLA ಇವರು ಕೂಡ dk shivakumar CM ಆಗಲಿ ಅಂತ ಬಯಸ್ತಾ ಇದ್ದಾರೆ. KN Rajanna already ವಜಾ ಆಗಿದ್ದಾರೆ, ಈ ರೀತಿ ಹೇಳಿಕೆ ಕೊಟ್ಟೆ ಕೊಟ್ಟೆ ಇವರು ಕೂಡ ಬಹಳ ಸ್ಟ್ರಾಂಗ್ ಆಗಿ ನಿಂತಿದ್ದಾರೆ ಸಿದ್ದರಾಮಯ್ಯ ಅವ್ರ ಬೆನ್ನಿಗೆ. ಜೊತೆಗೆ ರವಿ ಗಣಿಗ ಮಂಡ್ಯ MLA ಇವರು ಅತ್ಯಾಪ್ತ ವಲಯದಲ್ಲಿ dk shivakumar ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಇನ್ನು ಸಿದ್ದರಾಮಯ್ಯ ಬಣದಲ್ಲಿ KH Muniyappa ಹಿರಿಯ ಶಾಸಕರು, ಇವರು ಕೂಡ ಗುರುತಿಸ್ಕೊಂಡಿದ್ದಾರೆ, ಅವ್ರ ಪರವಾಗಿ ದಾಳ ಉರುಳಿಸ್ತಾ ಇದ್ದಾರೆ. ಇಕ್ಬಾಲ್ ಹುಸೇನ್ ರಾಮನಗರ MLA ಇವರು ಫಸ್ಟ್ ಡೇ ಡೇ ಒನ್ನಿಂದಲೂ ಕೂಡ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ dk shivakumar CM ಆಗಬೇಕು ಅಂತ. ಜಮೀರ್ ಅಹಮದ್ ಸಿದ್ದರಾಮಯ್ಯನವ್ರ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಕುಣಿಗಲ್ ಶಾಸಕ ರಂಗನಾಥ್ ಏನಿದ್ದಾರೆ, dk shivakumar ಅವರ ಸಂಬಂಧಿ ಕೂಡ ಹೌದು, ಅವ್ರ ಪರವಾಗಿದ್ದಾರೆ. ಇನ್ನು ಪರಮೇಶ್ವರ್ ಅವರು ಕೂಡ ಅಷ್ಟೇ ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟ್ ಮಾಡ್ತಾ ಬರ್ತಾ ಇದ್ದಾರೆ. ಶ್ರೀನಿವಾಸ್ ಗುಬ್ಬಿ MLA ಇದ್ದಾರಲ್ವ, ಅವರು ಕೂಡ ಡೆಲ್ಲಿಗೆ ಹೋಗಿ ಬಂದಿದ್ದಾರೆ, ಪರೇಡ್ ಮಾಡಿದ್ದಾರೆ dk shivakumar CM ಆಗಬೇಕು ಅಂತ. ದಿನೇಶ್ ಗುಂಡೂರಾವ್ ಅವರು ಕೂಡ ಹಿರಿಯ ಶಾಸಕರು, ಸಿದ್ದರಾಮಯ್ಯನವರ ಬಣದಲ್ಲಿ ಅತ್ಯಾಪ್ತದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಶೃಂಗೇರಿ MLA ರಾಜೇಗೌಡರು dk shivakumar ಅವರ ಪಾಳೆಯದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಹಾಗೆ ವೆಂಕಟೇಶ್ ಸಚಿವರು ಸಿದ್ದರಾಮಯ್ಯನವರು ಬಣದಲ್ಲಿ ಗುರುಸ್ಕೊಂಡಿದ್ದಾರೆ. ಇನ್ನು ಶ್ರೀನಿವಾಸ್ ನೆಲಮಂಗಲದ MLA ಇವರು ಕೂಡ ಡೆಲ್ಲಿಗೆ ಹೋಗಿದ್ರು. ಡೇ ಒನ್ನಿಂದಲೂ ಕೂಡ ಅವರು CM ಆಗಬೇಕು ಅಂತ ಬಯಸ್ತಾ ಇದ್ದಾರೆ. ಕೃಷ್ಣ ಬೈರೇಗೌಡ ಸಚಿವರು, ಸಿದ್ದರಾಮಯ್ಯನವರ ಅತ್ಯಾಪ್ತ ವಲಯದಲ್ಲಿ ಇವರು ಕೂಡ ಇದ್ದಾರೆ. ಇನ್ನು ಆನೇಕಲ್ ಶಿವಣ್ಣ DK shivakumar ಅವರ ಪರವಾಗಿ ಆರಂಭದಿಂದ ಗುರುಸ್ಕೊಂಡಿರಲಿಲ್ಲ, ಈಗ 2-3 ದಿನದಿಂದ ಗುರುಸ್ಕೊಳ್ತಾ ಇದ್ದಾರೆ. MB Patil ಹಿರಿಯ ಸಚಿವರು, ಸಿದ್ದರಾಮಯ್ಯನವರ ಪರವಾಗಿನೇ ಈಗಲೂ ಕೂಡ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ದಿನೇಶ್ ಗೂಳಿಗೌಡ MLC ಮಂಡ್ಯದವರು DK shivakumar ಅವರ ಪಾಳ್ಯದಲ್ಲಿ ಇದ್ದಾರೆ. HK Patil ಅವರು ಹಿರಿಯ ಸಚಿವರು ಕೂಡ ಹೌದು, ಸಿದ್ದರಾಮಯ್ಯನವರ ಅತ್ಯಾಪ್ತ ವಲಯದಲ್ಲಿ ಮುಂಚೂಣಿಯಲ್ಲಿದ್ದಾರೆ. Naina Motamma first time MLA DK Shivakumar ಪಾಳ್ಯದಲ್ಲಿ ಇದ್ದಾರೆ. ಸತೀಶ್ ಜಾರಕಿಹೊಳಿ ಹಿರಿಯ ಸಚಿವರು ಮತ್ತು ಪರ್ಯಾಯ ನಾಯಕತ್ವದಲ್ಲಿ ಗುರುತಿಸ್ಕೊಂಡಂಥವರು ಸಿದ್ದರಾಮಯ್ಯನವರು ಪರವಾಗಿದ್ದಾರೆ. ಇನ್ನು ಚಲುವರಾಯಸ್ವಾಮಿ ಅವರು ಕೂಡ ಅಷ್ಟೇ ಕೆಲಸ ಅಂತ ಹೋಗಿದ್ರು ತಮ್ಮ ಇಲಾಖೆಯದ್ದು, ಆದರೆ ಸಪೋರ್ಟ್ ಮಾಡಲಿಕ್ಕೆ ಅಂತ ಹೋಗಿದ್ರು. DK shivakumar ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಇನ್ನು ಮಹದೇವಪ್ಪ ಇವರೆಲ್ಲ ಒಂದು 10ರಿಂದ 15, ಈ ಕಡೆ ಒಂದು 10ರಿಂದ 15 ಸದ್ಯಕ್ಕೆ ಲೆಕ್ಕ ಸಿಗ್ತಿರೋದು ನಮಗೆ. ಆದರೆ DK shivakumar ಪರವಾಗಿ ಎಷ್ಟು ಸಂಖ್ಯೆ ಇದೆ, ಸಿದ್ದರಾಮಯ್ಯನವ್ರ ಪರವಾಗಿ ಎಷ್ಟು MLAಗಳಿದ್ದಾರೆ ಅದನ್ನೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಯಾಕಂದರೆ 140 ಜನ MLA ಇರೋದು, 138 ಇತ್ತು, ಮತ್ತೆರಡು ಗೆದ್ದರು 140. ಹಾಗಾಗಿನೇ ಯಾರ ಪರವಾಗಿ ಎಷ್ಟು ಜನ, ಈಗ ಆ ರೀತಿ ಲೆಕ್ಕಾಚಾರ ಶುರುವಾಗ್ತಾ ಇದೆ. ಹೈಕಮಾಂಡ್ ಮಾತಿಗೆ ಬೆಲೆ ಇಲ್ಲ ಇಲ್ಲಿ. ಯಾರು ಹೆಚ್ಚಿನ ಶಾಸಕರು DK shivakumar ಅವರಿಗೆ ಬೆಂಬಲವನ್ನು ಕೊಡ್ತಾರೋ ಅಥವಾ ಸಿದ್ದರಾಮಯ್ಯನವರು ಬೆಂಬಲ ಕೊಡ್ತಾರೋ ಅವರೇ CM. ಸಿದ್ದರಾಮಯ್ಯನವರಿಗೆ ಶಾಸಕರ ಬೆಂಬಲ ಕಡಿಮೆ ಆಯಿತು ಅಂತ ಹೇಳಿದ್ರೆ ಖಂಡಿತ DK shivakumar ಅವರು CM ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈಗಾಗಲೇ ಸಹಿ ಸಂಗ್ರಹ ಮಾಡ್ತಿದ್ದಾರಂತೆ DK shivakumar ಅವರು. ಜೈಲಿಗೆ ಕೂಡ ಹೋಗಿ ಬಂದರು, ಪಪ್ಪಿ ಹಾಗೆ ವಿನಯ್ ಕುಲಕರ್ಣಿ ಅವ್ರನ್ನ ಭೇಟಿಯಾಗಿ ಬಂದರು. ಅವ್ರ ಹತ್ರ ಏನೋ ಒಂದು ಲೆಟ್ರ್ ಇದೆ ಅಂತೆ, ಅಲ್ಲೆಲ್ಲ ಸಹಿ ಮಾಡಿಸ್ಕೊಂಡು ಬರ್ತಾ ಇದ್ದಾರಂತೆ. ಆದರೆ ಈಗ ಹೈಕಮಾಂಡ್ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ, ಬಗೆಹರಿಸೋಕೆ ಆಗ್ತಾನೆ ಇಲ್ಲ. ಖರ್ಗೆ ಅವರು ಇಲ್ಲೇ ಬೆಂಗಳೂರಿಗೆ ಬಂದ್ಬಿಟ್ರು, ತಲೆಕೆಟ್ಟು ಎಲ್ಲ ಡೆಲ್ಲಿಗೆ ಬರ್ತಾ ಇದ್ದಾರೆ. ಹಾಗಾಗಿ ನಾನೇ ಅಲ್ಲಿಗೆ ಹೋಗಿ ಒಂದು ರೀತಿ ಸಮಾಧಾನ ಮಾಡೋಣ ಅಂತೇಳಿ ಇವೆಲ್ಲವನ್ನ ನೋಡ್ತಾ ಇದ್ರೆ ಈ ಹೈಡ್ರಾಮಾಗಳಿಗೆ ತೆರೆ ಬೀಳುವಂಥ ಸಾಧ್ಯತೆಗಳು ಕಡಿಮೆ ಅಂತ ಅನ್ನಿಸ್ತಾ ಇದೆ. ಈಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಒಂದೇ ಸಲಿಗೆ ನಿರ್ಧಾರಕ್ಕೆ ಬರೋಕ್ಕೆ ಆಗಲ್ಲ ಕಾಂಗ್ರೆಸ್ ಪಾಳೆಯದಲ್ಲಿ. ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗ್ತಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ಮೊದಲದಾಗಿ ಬಿಜೆಪಿ ವಕ್ತಾರರಾಗಿರುವಂತಹ ಗೋವಿಂದರಾಜ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಆಗ ಮೈಸೂರಿನಿಂದ ಹಿರಿಯ ಪತ್ರಕರ್ತರು CK Mahendra ಅವರು ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ಹೌದು ಸರ್.